And Sudeep Anna coming and Guta is fixing inside, but everyone saying Anna, Anna, Anna. It's Saturday, Sunday.
So ವೀಕ್ಷಕರೇ, welcome back to another video. Almost ಎಲ್ಲರೂ ಕೂಡ ತುಂಬ ಕುತೂಹಲದಿಂದ ಕಾಯ್ತಿರ್ತೀರಾ maja talkies season 2 ನೋಡೋಕ್ಕೆ. ಏನಕ್ಕೆ ಅಂತಂದರೆ ಇವತ್ತ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಾದ ತ್ರಿವಿಕ್ರಮ್, ಭವ್ಯಗೌಡ ಅವರು, ಉಗ್ರಂ ಮಂಜು ಅವರು ಮತ್ತು ಗೌತಮಿ ಅವರು ಇವತ್ತಿನ ಗೆಸ್ಟ್ ಆಗಿ ಇಲ್ಲಿ ಮಜಾ ಟಾಕೀಸ್ಗೆ ಬಂದಿದ್ದಾರೆ. ಇನ್ನು ಇಲ್ಲಿ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಇಲ್ಲಿ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ಭಟ್ಟರ ಹಾಡಿಗೆ ಕಾಂಪಿಟೇಷನ್ ಕೊಡೋ ಹಾಗಿದೆ ಮಂಜು ಇಂಗ್ಲಿಷ್ ಅಂದ್ಬಿಟ್ಟು. 100% ಆಗಿ ಇಲ್ಲಿ ನಿಮಗೆ ಗೊತ್ತಿರೋ ವಿಚಾರಣೆ, ಇಲ್ಲಿ ಭಟ್ರು ಯಾವ ರೀತಿ ಹಾಡು ಬರೀತಾರೆ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಅವ್ರ ಹಾಡನ್ನ ಅರ್ಥ ಮಾಡ್ಕೋಬೇಕಂದ್ರೆ ಸುಮಾರು ಒಂದು ಹಾಡನ್ನೇ ಒಂದು 20ರಿಂದ 30 ಸತಿ ಕೇಳಿದ್ರೆ ಒಂದು ಸತಿ ಅರ್ಥ ಆಗುತ್ತೆ. ಇನ್ನಿಲ್ಲಿ ಭಟ್ರ ಹಾಡಿಗೆನೆ ಇಲ್ಲಿ ಕಾಂಪಿಟೇಷನ್ ಕೊಡೋ ಹಾಗೆ ಇಲ್ಲಿ ಉಗ್ರಂ ಮಂಜು ಅವರು ಮಾತಾಡಿದ್ದಾರೆ. srujan lokesh ಅವರು ಹೇಳ್ತಾರೆ, ಬಿಗ್ ಬಾಸ್ ಅಲ್ಲಿ ತುಂಬಾ ಫೇಮಸ್ ಆಗಿದ್ದು ಏನು ಅಂತಂದ್ರೆ ಇಲ್ಲಿ ಉಗ್ರಂ ಮಂಜು ಅವರು ಮಾತಾಡ್ತಾರಲ್ಲ ಆ ಇಂಗ್ಲಿಷು ತುಂಬಾನೇ ಫೇಮಸ್ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಉಗ್ರಂ ಮಂಜು ಅವ್ರಿಗೆ ಇಲ್ಲಿ ಒಂದು ಟಾಸ್ಕ್ ಕೂಡ ಕೊಡ್ತಾರೆ, ಅದು 2 ಟಾಸ್ಕ್ ಕೊಡ್ತಾರೆ. ಆದ್ರೆ ಇಲ್ಲಿ ಮೊದಲನೇ ಟಾಸ್ಕ್ ಏನು ಅಂತಂದ್ರೆ ಮಜಾ ಟಾಕೀಸ್ನ ಇಲ್ಲಿ ಇಂಗ್ಲೀಷಲ್ಲಿ ಅಂದ್ರೆ ಉಗ್ರಂ ಮಂಜು ಅವ್ರು ಮಾತಾಡ್ತಾರ ಆ ಇಂಗ್ಲೀಷಲ್ಲಿ ಇಲ್ಲಿ ಪ್ರಮೋಟ್ ಮಾಡಬೇಕು ಅಂತಂದ್ಬಿಟ್ಟು ಉಗ್ರಂ ಮಂಜು ಅವ್ರಿಗೆ ಇಲ್ಲಿ ಟಾಸ್ಕ್ ಕೊಡ್ತಾರೆ srujan lokesh ಅವರು. ಇಲ್ಲಿ ಉಗ್ರಂ ಮಂಜು ಅವರು ಕೂಡ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿ ಮಾತಾಡ್ಬಿಟ್ಟು ಇಲ್ಲಿ ಪ್ರಮೋಟ್ ಕೂಡ ಮಾಡ್ತಾರೆ maja talkies season 2ನ. ಇನ್ನಿಲ್ಲಿ ಎಲ್ಲರೂ ಕೂಡ ಅವ್ರು ಮಾತಾಡೋದಕ್ಕೆ ಬಿದ್ದು ಬಿದ್ದು ನಗ್ತಾರೆ. ಇನ್ನಿಲ್ಲಿ srujan lokesh ಅವ್ರು ಹೇಳ್ತಾರೆ, ಇದು maja talkies ಪ್ರಮೋಷನ್ ಅಲ್ಲ, ಯೋಗರಾಜ್ ಭಟ್ ಅವರ ಸಾಂಗ್ ಇದ್ದಂಗೆ ಇತ್ತು ಅಂತಂದ್ಬಿಟ್ಟು ಇಲ್ಲಿ srujan lokesh ಅವರು ಹೇಳ್ತಾರೆ. ಇದಾಗಿದ ತಕ್ಷಣ ಇಲ್ಲಿ srujan lokesh ಅವರು ಇನ್ನೊಂದು ಟಾಸ್ಕ್ ಕೂಡ ಕೊಡ್ತಾರೆ ಉಗ್ರಂ ಮಂಜು ಅವ್ರಿಗೆ. ಇನ್ನಿಲ್ಲಿ ಬಿಗ್ ಬಾಸ್ ಮತ್ತೆ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಬಿಗ್ ಬಾಸ್ ಬಗ್ಗೆ ಮಾತಾಡಬೇಕು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅವ್ರ ಕೈನ ಅಪ್ ಮಾಡಿದ್ರೆ ಅದ್ರ ಬಗ್ಗೆ ಇಲ್ಲಿ ಪಾಸಿಟಿವ್ ಆಗಿ ಮಾತಾಡಬೇಕು, ಇನ್ನು ಡೌನ್ ಮಾಡಿದ್ರೆ ಇಲ್ಲಿ ನೆಗೆಟಿವಿಟಿಯಾಗಿ ಮಾತಾಡಬೇಕು. ಇದನ್ನು ಕೂಡ ಉಗ್ರಂ ಮಂಜು ಅವರು ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿ ಮಾತಾಡಿದ್ರು. ಇನ್ನು ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ಇಲ್ಲಿ ಉಗ್ರಂ ಮಂಜು ಅವರು ಹೇಳ್ತಾರೆ, ಸುದೀಪ್ ಅಣ್ಣ ಬಂದಾಗ ಇಲ್ಲಿ ಸುದೀಪ್ ಅಣ್ಣ is coming, ಗೂಟ is fixing ಅಂತಂದ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಗಿದೆ ಇವತ್ತಿನ maja talkies ಅಂತಾನೆ ಹೇಳ್ಬೋದು. ಸೊ ವೀಕ್ಷಕರೇ, ನಿಜವಾಗ್ಲೂ ಕೂಡ ಇಲ್ಲಿ ಉಗ್ರಂ ಮಂಜು ಅವರು ಸಖತ್ತಾಗಿ, ನಿಮ್ಗಂತೂ ಗೊತ್ತಿರೋ ವಿಚಾರ, ಅವರು ಕಾಮಿಡಿ ಆಗಲಿ ಯಾವುದೇ ಒಂದು ವಿಚಾರ ಕೊಟ್ಟರು ಕೂಡ ಅಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಇವತ್ತು ಮಜಾ ಟಾಕೀಸಲ್ಲಿ ಇವತ್ತು 4 ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕಾಣಿಸ್ಕೊಂತಿದ್ದಾರೆ. ಸೊ ವೀಕ್ಷಕರೇ, ಈಗ 2 ಶೋ ಆರಂಭ ಆಗಿದೆ. ಇಲ್ಲಿ maja talkies season 2 ಆರಂಭ ಆಗಿದೆ ಮತ್ತು ಇಲ್ಲಿ boys versus girls reality show ಕೂಡ ಆರಂಭ ಆಗಿದೆ. ಈ 2 ಶೋ ಅಲ್ಲಿ ಯಾವ ಶೋ ನಿಮಗೆ ತುಂಬಾನೇ ಇಷ್ಟ ಆಯಿತು ಮತ್ತು ಈ 2 ಶೋದಲ್ಲೂ ಇರೋ ಕಂಟೆಸ್ಟೆಂಟ್ಗಳಲ್ಲಿ ಯಾವ ಕಂಟೆಸ್ಟೆಂಟ್ ನಿಮಗೆ ತುಂಬಾನೇ ಇಷ್ಟ ಆದರೂ ಮತ್ತು ಯಾರು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನಿಮಗನ್ಸಿದೆ ಅದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.